ತಜನುತ ದಯ ತೋಂ ತತ ಜನುತ ತೋಂ ತತ ಜನುತ ತಜನುತ ದಯ ತೋಂ ತತ ಜನುತ ದಯ ತೋಂ ತತ ಜನುತ ತೋಂ ನದರಿನ ತೋ ತೋಂ ನದರಿನ ದಯ ತೋಂ ನದರಿನ ತೋಂ ನದರಿನ ತೋಂ ನದರಿನ ತೋಂ ನದರಿನ ತೋ ತೋಂ ನದರಿನ ದಯ ತೋಂ ನದರಿನ ತೋಂ ನದರಿನ ತೋಂ ನದರಿನ.
ಅವನಿಗೆ ಅವನಿಗೆ ತಪ್ಪಿಸುತ್ತಾನೆ.
Hello hello.
ನಿನ್ನ ತಾಳಿ ಕಲ್ಲಾಗ ಸುಡುತ್ತೆ ಅವನಿಗೆ.
ಗಾಬ್ರಿ ಗಾಬ್ರಿ.
ಆಗ ಬಂದವರು ಸ್ವಾಮಿ ಹೋ ಹೋದ್ ವಿಚಾರಿಸುವ ಎಲ್ಲೋ ಸಂಗೀತಗಾರ ಶಿರೋಮಣಿ.
ಹಾ
ಒಂದೇ ಎಳೆದಲ್ಲಿ ಮಾತಾಡಿದ್ರೆ ಮಾತುವಿಲ್ಲ, ಮಾತಿನ ಪ್ರಸಂಗವಿಲ್ಲ.
ವಾ
ಇವ್ರು ಯಾರು ಮಹಾರಾಜರು ಯಾರಿಲ್ಲ, ಜಾಗ್ರತೆಯಿಂದ ತಿಳಿಸುವಂತನಾಗು ಸಂಗೀತಗಾರ ಶಿರೋಮಣಿ.
ಅವರಾದ್ರೆ ಮಾ ದೊಡ್ಡ ರಾಜರಂತೆ ಕಾಣಬಹುದು. ಇನ್ನೊಮ್ಮೆ ಬಿರ್ದಳಾಕಿ ಮಾತಾಡಿದ್ರಿ ಬುದ್ಧಿ.
ಮೂರು ಕೋಳಿ ಎಣ್ಣೆ ಹಚ್ಕೊಂಡ್ ತಂದು ಅತ್ತನಕ್ಕೆ ತಂದು ಗೆತ್ತನ್ ಕುದಿಸಿ ಆರು ತಾಲೀಮು ತೆಗೆದು ಮೂರು ಬೇಟಿಗೆ ಹೊಡೆದು ಹೋಳ್ಯಾಗ ಹೋಗಿ ಕುಸ್ತಿ ಹಿಡ್ದ ಕೆಳಗ ಕುಂಟಿದ.
ವಾ
ಹೆಣ್ಮಗಳು ಬಂದು ಚಿತ್ತಾಗಿ ಕಡ್ದಳು ನಂಗೆ. ಅಂಥವ್ರ ಬಳಿ ಬಂದು ನಿಂತು ಮಾತನಾಡಿಸಿಕೊಳ್ಳವ ತಾವುದಾರ ಪುಂಡ ಹೆಂಡ ರಾಜಾರ ಗಂಡ.
ಅಕ್ಕಲೆಲ್ಲ ಬಿಡದೆ ಸಭದೊಳಗೆ ಬಂದು ನುಡಿಯ ನಮ್ರದಿಂದೆ ತಡಿಯದೆ ವಿಚಾರ ಮಾಡಿ ಕೇಳುವ.
ಹಾ ಶಬಾಷ್.
ನೀನು ದಾವಲೈ ಸೇವಕ.
ಹೇ ದೇವ, ನಮ್ಮ ಹೆಸರೇನೆಂದರೆ ತಡವಾಳ ಗ್ರಾಮವನ್ನು ಬಿಟ್ಟು ಈ ಕ್ಯಾಗಾಯಿ ಗ್ರಾಮಕ್ಕೆ ನಾನು ಬಂದಿರುವನು. ಅದರ ಸಲುವಾಗಿ ನಮಗೆ ಸುಂದರ ಸಾರಥಿ ಸಾರಥಿ ಅನ್ನವರು ತಾವುದಾರ್ ಪುಂಡ ಹೆಂಡರಾಜಾರ ಗಂಡ
ಹಕ್ಕಲಲ್ಲ ಭಲೆಯಲೈ ಸಾರಥಿ.
ರಾಜೇಂದ್ರ ಭೂಪತಿ.
ನಾನು ದಾರಂದರೆ ಅಂಡಜ ಪಿಂಡಜ ಛಲ್ಲಜ ಪಿತಿಜ ಇಂಥ ಎಂಬತ್ತು ನಾಲ್ಕು ಕೋಟಿ ಜೀವರಾಕ್ಷಸಗಳನ್ನು ಕೋಕ್ಷದಲ್ಲಿಟ್ಟು ರಕ್ಷಣೆ ಮಾಡುವಂತ ಶ್ರೀ ಸಾಂಬಶಿವನಾದ ಅರ್ಧಾಗಿನಾದ ಪಾರ್ವತಾ ದೇವಿಗೆ ಮೋದಕಂದ ನೆನೆಸಿ ವಿಸ್ತರಿಸಿ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಪಠಣ ಮಾಡುವಂತ ಶ್ರೀ ವಿಘ್ನೇಶ್ವರ ಮಹಾರಾಜನಂದು ತಿಳಿಯುವಂತವನಾಗಲೈ ಸಾರಥಿ.
ಹಾ ಶಬಾಷ್. ಹಾ ಶಬಾಷ್. ಹಾ ಶಬಾಷ್. ಹಾ ಶಬಾಷ್.
ಹತಿ
ಶ್ರೀ ವಿಘ್ನೇಶ್ವರ ಮಹಾರಾಜರೇ, ಬಹಳ ಸಹಜವಾಯಿತು, ಕೊತ್ತಂತ ಮಂದಿಗೆ ಅತ್ಯಾಂದವಾಯಿತು. ನಿಮ್ಮ ರಾಜ್ಯ ಮಂದಿರ ಬಿಟ್ಟು ಕುಂತಿರುವ ಸಭಾ ಮಂದಿರಕ್ಕೆ ಬಂದು ಕಾಣೋಣ್ರಿ ಬುದ್ಧಿ.
ಅಕ್ಕಲ ಅಕ್ಕಲಲ್ಲ ಬಲೆಯಲೈ ಸಾರಥಿ.
ರಾಜೇಂದ್ರ ಭೂಪತಿ
ನಾ ನಾನು ಒಂದು ವಚನಾರ್ಥವನ್ನು ಹೇಳ್ತೀನಿ, ಚಿತ್ತಿಟ್ಟು ಕೇಳುವಂತವನಾಗ.
ಚೆನ್ನಾಗಿ ಹೇಳುವಂತನಾಗ್ರಿ,
ಶ್ರೀ ಗೌರಿ ವರ ಪುತ್ರ ಸತಿತ ಶುಭಚಾರೆ.
ಶ್ರೀ ಗೌರಿ ವರ ಪುತ್ರ ಚಟಿತ ಶುಭ ಚಾರಿತ್ರ.
ಶ್ರೀ ಗೌರಿ ವರ ಪುತ್ರ ಸತಿತ ಶುಭಚಾರೆ.
ಶ್ರೀ ಗೌರಿ ವರ ಪುತ್ರ ಶಟಿತ ಶುಭ ಚಾರಿತ್ರ.
ಚೆನ್ನಾಗಿ ಹೇಳುವಂತನಾಗು,
ಶಟಿತ ಶುಭ ಚಾರಿತ್ರ. ಶಟಿತ ಶುಭ ಚಾರಿತ್ರ. ಸಾರಥಿಯ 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 ಆ ಆ ಆ.
ಚೆನ್ನಾಗಿ ಹೇಳುವ.
ದಾಸಯ್ಯ ದಾಸಯ್ಯ ಸಾಸಯ್ಯ ತೈತ ತೈತ ತೈತ.
ಅಲಲ್ಲ ಬಲೆಯಲೈ ಸಾರಥಿ,
ರಾಜೇಂದ್ರ ಭೂಪತಿ.
ಇರುವ ರಾಜ್ಯ ಮಂದಿರವನ್ನು ಬಿಟ್ಟು ಈ ಕುಂತಿರೋ ಸಭಾ ಮಂದಿರಕ್ಕೆ ಬಂದು ಕಾರಣವೇನೆಂದರೆ ಈ ಐರಾವಣ ಮೈರಾವಣ ಕಥಾಭಾಗಿಯನ್ನು ಪ್ರಾರಂಭಿಸಿಕೆ ಬರದಾಯ್ತು ಸಾರಥಿ.
ಹಾ ಶಹಬ್ಬಾಸ್. ಬಂದರೆ ಬಹಳ ಸಾಧುವಾಯ್ತು. ಮುಂದೆ ಆಜ್ಞೆಯನ್ನು ಹೇಳುವಂತನಾಗಿರಿ,
ಇದ್ರಾದ್ರೆ ಮತ್ತಾದ ಹೇಳ್ತೀನಿ, ಚಿತ್ತ ಬಿಟ್ಟು ಕೇಳುವಂತ ನಾವು.
ಚೆನ್ನಾಗಿ ಹೇಳುವಂತನಾಗಿರಿ.
ನಿಟಿಲಾದ್ರಿ ಗಣಸುತನೆ ನಿಗಮಾಗಮನೋದಿಪನೆ ನಿಗಮಾಗಮನೋಂದಿಪನೆ ನಿಗಮಾಗಮನೋಂದಿಪನೆ. ಸಾರಥಿಯ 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 ಆ ಆ ಆ ಸಾತಯ್ಯ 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 ತೈತ ತೈತ ತೈತ.
ಬಲೆಯಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನನ್ನ ಪೂಜೆಗೆ ಏನೇನು ಬೇಕಂದರೆ ಕರಿಕಿ ಪತ್ರಿ ಕಣಿಗಿಲ ಕಂದಾಕ್ಷನ ತಂದು ಅಲಲಲ ಇಂಥ ನಾನಾ ಥರದ ಪುಷ್ಪಗಳನ್ನು ತಂದು ನನ್ನ ಪೂಜೆಯನ್ನು ಅರ್ಪಣಿಸು ಮಾಡುವಂತವನಾಗಲೇ ಈ ಸಾರಥಿ.
ಹಾ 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 ಅತಿ ಜಾಗ್ರತೆಯಿಂದ ಅರ್ಪಣೆ ಮಾಡ್ತಾರೆ. ಮುಂದೆ ಆಜ್ಞೆಯನ್ನು ಹೇಳುವಂತನಾಗಿರಿ,
ಇದ್ರಾದ್ರೆ ಮತ್ತಾದ ಹೇಳ್ತೀನಿ, ಚಿತ್ತ ಬಿಟ್ಟು ಕೇಳುವಂತನಾಗೋ.
ಚೆನ್ನಾಗಿ ಹೇಳುವಂತನಾಗಿರಿ.
ಪದವಿಯ ಕೊಡುತನಯ ಒಡೆಯ ಭೀಮೇಶನ. ಪದವಿಯ ಕೊಡುತನಯ ಒಡೆಯ
ರಾಜೇಂದ್ರ ಭೂಪತಿ
ಮತ್ತಾದ ಹೇಳ್ತೀನಿ, ಚಿತ್ತ ಬಿಟ್ಟು ಕೇಳುವಂತನಾಗೋ.
ಭೀಮೇಶನ
ಹೇಳುವಂತನಾಗಿರಿ.
ಒಡೆಯ ಭೀಮೇಶನ.
ಒಡೆಯ ಭೀಮೇಶನ. ಗಣವರನೆ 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 ಆ ಆ ಆ ದಾತಯ್ಯ ದಾತಯ್ಯ ಸಾತಯ್ಯ ತೈತ ತೈತ ತೈತ.
ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನನ್ನ ನೈವೇದ್ಯಕ್ಕೆ ಏನೇನು ಬೇಕಂದರೆ ದ್ರಾಳಿಂಬ, ದ್ರಾಕ್ಷಿ ಇಂಥ ನಾನಾ ಥರದ ಫಲಗಳನ್ನು ತಂದು ನನ್ನ ನೈವೇದ್ಯವನ್ನು ಅರ್ಪಣಿಸು ಮಾಡುವಂತವನಾಗಲೇ ಈ ಸಾರಥಿ.
ಶಬಾಷ್. ಹಾ ಹಾ
ಅತಿ
ಅತಿ ಜಾಗ್ರತೆಯಿಂದ ಅರ್ಪಣೆ ಮಾಡಿದವರು ಮುದ್ದಾದವರು ಹೇಳುವಂತನಾಗ್ರಿ.
ಬಲೆಯಲೈ ಸಾರಥಿ, ಮತ್ತಾದ್ರಳತಿನ ಚಿತ್ತು ಇಟ್ಟು ಕೇಳುವಂತನಾಗ
ಹಾ ನಾನು ಬಂದೆ ಪಕ್ಕದ ಹೊರೆ.
ಅಕ್ಕಲಲ್ಲ ಬಲೆಯಲೈ ಸಾರಥಿ, ನಾನು ಬಂದು ಬಹಳ ವೇಳೆ ಆಯ್ತು.
ಹಾ ಶಬಾಷ್
ನಾನು ನಮ್ಮ ರಾಜಗಿರಿ ಪಟ್ಟಣಕ್ಕೆ ಹೋಗಿ ಬರೆಯೋನು.
ಶಬಾಷ್
ಈ ಐರಾವಣ ಮೈರಾವಣ ಕಥಾಭಾಗ್ಯವನ್ನು ಪ್ರಾರಂಭಿಸಿಕೆ ಆಶೀರ್ವಾದ ಕೊಡುವೆನು.
ಶಬಾಷ್.
ಈ ಮುಂದಿಂದು ಕಾರ್ಯವನ್ನು ಸೊಗಸದಿಂದ ನಡೆಯುವಂತವನಾಗಲೇ ಈ ಸಾರಥಿ. ಅತಿ
ಅತಿ ಜಾಗ್ರತೆಯಿಂದ ಕಾರ್ಯವನ್ನು ಸಾಗುವಂತ ಮುಂದಾದ ಹೇಳುವಂತನಾಗ್ರಿ.
ಅಕ್ಕಲ ಬಲೆಯಲೈ ಸಾರಥಿ,
ಹಾ
ಹೊಡಿ ಹೊಡಿ
ಚಿತ್ತೋಟ ಕೇಳ
ಪಾರ್ವತಿ ಪಟ್ಟಣಕ್ಕೆ ಹೋಗಿ ಬರುವ ನಾನು
ರಾಜೇಂದ್ರ ಭೂಪತಿ
ಇದಾದ್ರೆ ಮತ್ತಾದ ಹೇಳ್ತೀನಿ ಚಿತ್ತೋಟ ಕೇಳುವಂತ ನಾವು.
ಪಾರ್ವತಿ ಪಟ್ಟಣಕ್ಕೆ,
ಚೆನ್ನಾಗಿ ಹೇಳುವಂತನಾಗು.
ಪಾರ್ವತಿ ಪಟ್ಟಣಕ್ಕೆ, ಪಾರ್ವತಿ ಪಟ್ಟಣಕ್ಕೆ. ಸಾರಥಿಯ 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 ಆ ಆ ಆ.
ರಾಜೇಂದ್ರ ಭೂಪತಿ ಚೆನ್ನಾಗಿ ಹೇಳುವಂತನಾಗು.
ಸಾತಯ್ಯ ದಾತಯ್ಯ ಸಾತಯ್ಯ ತೈತ ತೈತ ತೈತೋ.